ಆಳಂದ ತಾಲೂಕಿನ ನಸೀರವಾಡಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನಿರ್ಮಾಣವಾಗುತ್ತಿರುವ ತೆರೆದ ಬಾವಿಗಳ ಕಾಮಗಾರಿಯಲ್ಲಿ ಸಂಪೂರ್ಣ ಅವ್ಯವಹಾರ ನಡೆಯುತ್ತಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹರ್ಷಾನಂದ ಗುತ್ತೇದಾರ್ ಗಂಭೀರವಾಗಿ ಆರೋಪಿಸಿದ್ದಾರೆ.
ಅದು ಹೊಡೆದಾಗ ಮುಂಜಾನೆ ಅವ್ರು ಬರ್ತಾರಮ್ಮನ, ಇದು ಮನುಷ್ಯರಿಗೆ ಲೆವೆಲ್ ಹಾಕಿ ಮಕ್ಳು.
JCB mark.
ಅವರು ಇಂದು ನಸೀರವಾಡಿ ಗ್ರಾಮದ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಗ್ರಾಮದಲ್ಲಿ ಸುಮಾರು 7ರಿಂದ 8 ಬಾವಿಗಳ ಕಾಮಗಾರಿ ಅನಧಿಕೃತವಾಗಿ ಮಾಡಲಾಗುತ್ತಿದೆ ಮತ್ತು ರಾತ್ರಿ ಸುಮಾರು 1 ಗಂಟೆಯಿಂದ 4 ಗಂಟೆಯವರೆಗೆ ಜೆಸಿಬಿ ಸಹಾಯದಿಂದ ಮಾಡಲಾಗುತ್ತದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕಠಿಣವಾದ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಡಿ.ಆರ್. ಪಾಟೀಲ್, ಆರ್.ಕೆ. ಪಾಟೀಲ್ ಅವರ ಒತ್ತಾಯದ ಮೇರೆಗೆ ತಮ್ಮ ತಮ್ಮ ಕಾರ್ಯಕರ್ತರಿಗೆ ಮತ್ತು ಅವರ ಮುಖಂಡರಿಗೆ ನಾವು ಈಗ ನಸೀರ್ವಾಡಿ ಗ್ರಾಮದಲ್ಲಿ ಸೈಬಣ್ಣ ರಾಯಪ್ಪ ಕವಡೆ ಅವರ ಒಂದು ಏನು ಇದು ತೆರೆದ ಬಾವಿ ಅಪ್ರೂವ್ ಆಗ್ಯದ ಆಕ್ಷನ್ ಪ್ಲಾನು 4 ಲಕ್ಷ ರೂಪಾಯಿದು. ಆ ಕಾಮಗಾರಿ ವೀಕ್ಷಣೆಗೆ ಬಂದಿವಿ. ಇಲ್ಲಿ ತಾವು ನೋಡ್ಬೋದು ಯಾವ ರೀತಿ ಬರೀ ಒಂದು ಫೀಟ್ ಅಷ್ಟು ಮಣ್ಣು ತೆಗೆದಾರ. ಇದು 1ನೇ ತಾರೀಕು ಹಿಡಿದು NMR ಹಾಕ್ಯಾರ. ಅಂದ್ರೆ ಇದು ತೋರ್ಸೋದು ಏನು ಅಂತಂದ್ರೆ ಲೇಬರ್ ಮುಖಾಂತರ ಮಾಡ್ಲಿಕತ್ತೀವಿ ಅಂತ ಅನ್ನೋದು ಒಂದು ಅವ್ರು ತೋರಿಸ್ಲತ್ತಾರ. ಬಟ್ ನಮಗ ಇಲ್ಲಿ ಗೊತ್ತಾಗ್ಯದ, ರಾತ್ರಿ JCB ತಂದು ಇಲ್ಲಿ ಬಾವಿ ನಿರ್ಮಾಣ ಮಾಡಕ್ಕ ಕೆಲಸ ಹಚ್ಚಲಿಕತ್ತಾರ. ನಸೀರ್ವಾಡಿದಾಗ ಇಂಥವು ಏಳೆಂಟು ಬಾವಿಗಳು ಕೆಲಸ ನಡೆದವ. ಎಲ್ಲ ಕಡೆ JCB ರಾತ್ರಿ ಒಯ್ತಾರ 1ಕ್ಕಂಗ, ಮತ್ತು 4ರ ತನ JCB ವಾಪಸ್ ಹೋಗ್ತದ. ಮತ್ತು ಇದು ಏನಾಗ್ಯದ ಅಂತಂದ್ರೆ ಇಲ್ಲಿ ಆಲ್ರೆಡಿ ಒಂದು ಬಾವಿ ಅದ. ಆ ಬಾವಿ ಮಗಲ್ದಾಗೆ ಇದು ಬಾವಿ ನಿರ್ಮಾಣ ಮಾಡ್ತೀವಿ ಅಂತ ಅನ್ನಂಗ ಸ್ವಲ್ಪ ಕೆದರ್ದಂಗೆ ತೋರಿಸ್ತಾರ. ಏನಿದು ದೊಡ್ಡದು ಮಾಡ್ಕೋತಾರೋ ಅಥವಾ ಏನು ಅದೇ ತೋರಿಸಿ ಬಿಲ್ ಎತ್ತಾರ, ಬೋಗಸ್ ಮಾಡ್ತಾರ ಅಂತ ಅನ್ನೋದು ನಮ್ಮ ಆರೋಪ. ಮತ್ತು ಇದ್ರಾಗ ಇನ್ನೊಂದು ಏನು ಅವ್ಯವಹಾರ ನಡಿಲತ್ತದ ಅಂತಂದ್ರ, ಒಂದು ಮೆಷಿನರಿ ಅಂತೂ ಹಚ್ಚಂಗಿಲ್ಲ. ಓಪನ್ ವೆಲ್ ಉದ್ಯೋಗ ಖಾತ್ರಿ ಯೋಜನೆ ಇವು ಏನು ಕೂಲಿ ಕಾರ್ಮಿಕ.